ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಅಧ್ಯಾಯ 2 ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಸಂಬಂಧಪಟ್ಟಂತ ಚಟುವಟಿಕೆ 2.9 ಏನಂದ್ರೆ HCl ಅನಿಲದ ತಯಾರಿಕೆ. ಹಾಗಾದ್ರೆ ಈ ಒಂದು ಚಟುವಟಿಕೆ ಮಾಡಲು ಬೇಕಾದಂತ ವಸ್ತುಗಳೇನಪ್ಪ ಅಂದ್ರೆ, ಒಂದು ಸ್ಟ್ಯಾಂಡ್ ಬೇಕು. ಆ ಸ್ಟ್ಯಾಂಡ್ಗೆ ನಾನೀಗ ಒಂದು ಟೆಸ್ಟ್ ಟ್ಯೂಬ್ ಅಥವಾ ಪ್ರಣಾಳವನ್ನ ಇಲ್ಲಿ ಸಿಕ್ಕಿಸಿದ್ದೇನೆ, ಜೋಡಿಸಿದ್ದೇನೆ. ಮತ್ತೆ ಈ ಒಂದು ಪ್ರಣಾಳಕ್ಕೆ ನಾನು ಏಕರಂಧ್ರವಿರುವ ರಬ್ಬರ್ ಬಿರಡೆ ಮತ್ತು ಆ ರಬ್ಬರ್ ಬಿಡೆಯಿಂದ ಹೊರಬರುತ್ತಿರುವ ಒಂದು ನಿರ್ಗಮನಾಳ ಬೇಕಾಗುತ್ತೆ. ನಂತರ ನಮಗೆ ಪ್ರಮುಖವಾಗಿ ಸಲ್ಫರಿಕ್ ಆಮ್ಲ ಬೇಕಾಗುತ್ತೆ, ಸಲ್ಫರಿಕ್ ಆಮ್ಲ. ನಂತರ ನಮಗೆ ನೀಲಿ ಲಿಟ್ಮಸ್ ಬೇಕಾಗುತ್ತೆ. ಸೊ ಇದು ನೀಲಿ ಲಿಟ್ಮಸ್. ನಂತರ ಆಸಿಡ್ ಫಿಲ್ಲರ್ ಬೇಕಾಗುತ್ತೆ ಮತ್ತು ಪ್ರಮುಖವಾಗಿ ಸೋಡಿಯಂ ಕ್ಲೋರೈಡ್ ಬೇಕಾಗುತ್ತೆ ಮತ್ತು ಒಂದು ಸ್ಪ್ಯಾಚುಲಾ ಬೇಕಾಗುತ್ತೆ. ಈಗ ನಾವು ಚಟುವಟಿಕೆ ಮುಂದುವರ್ಸೋಣ. ಸೊ ಮೊದಲಿಗೆ ನಾವೀಗ ಈ ಒಂದು ಸ್ಟ್ಯಾಂಡಿಗೆ ಸಿಕ್ಕಿಸಿದ ಈ ಒಂದು ಪ್ರಣಾಳಕ್ಕೆ ಸೋಡಿಯಂ ಕ್ಲೋರೈಡ್ ಅನ್ನು ಹಾಕಬೇಕಾಗುತ್ತೆ. ಸೊ ಸೋಡಿಯಂ ಕ್ಲೋರೈಡ್ ಅನ್ನು ಹಾಕ್ತಾ ಇದ್ದೀನಿ. ಈಗ ಒಂದು ಸ್ಪ್ಯಾಚುಲಾ ಸಹಾಯದಿಂದ ಸೋಡಿಯಂ ಕ್ಲೋರೈಡ್ ಅನ್ನು ನಾನು ಪ್ರಣಾಳದಲ್ಲಿ ಹಾಕ್ತಾ ಇದ್ದೀನಿ. ಸೋಡಿಯಂ ಕ್ಲೋರೈಡ್ ಅನ್ನು ನೋಡಿ, ಸೋಡಿಯಂ ಕ್ಲೋರೈಡ್ ಅನ್ನು ಹಾಕಿದ್ದೇನೆ, ಸೋಡಿಯಂ ಕ್ಲೋರೈಡ್ ಹಾಕಿದ್ದೇನೆ. ನಂತರ ಇದಕ್ಕೆ ನಾವು ಆಮ್ಲವನ್ನು ಹಾಕಬೇಕಾಗುತ್ತೆ. ಇಲ್ಲಿ ನಾವು ಸಲ್ಫರಿಕ್ ಆಮ್ಲ ಕೂಡ ಹಾಕ್ಬೋದು ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ ಕೂಡ ಹಾಕ್ಬೋದು. ಹಾಕಿದ ತಕ್ಷಣ ಏನಾಗುತ್ತೆ, ಈ ಒಂದು ನಿರ್ಗಮನಾಳ, ಸೊ ಇಲ್ಲಿ ಹಾಕಿದ ತಕ್ಷಣ ಹೈಡ್ರೋಕ್ಲೋರಿಕ್ ಆಮ್ಲ ಆದ್ರೆ ಹಾಕ್ಬೋದು, ಸೋಡಿಯಂ ಅದು ಸಲ್ಫರಿಕ್ ಆಮ್ಲ ಆದ್ರೆ ಹಾಕ್ಬೋದು. ಹಾಕಿದ ತಕ್ಷಣ ಇಲ್ಲಿ ಸೋಡಿಯಂ ಕ್ಲೋರೈಡ್ ಜೊತೆ ಸಲ್ಫರಿಕ್ ಆಮ್ಲ ವರ್ತಿಸಿ ಸೋಡಿಯಂ ಸಲ್ಫೇಟ್ ಮತ್ತು HCl ಅನಿಲ ಉತ್ಪತ್ತಿಯಾಗುತ್ತೆ. ನಾನೀಗ ಸೋಡಿಯಂ ಕ್ಲೋರೈಡ್ ತಗೊಂಡಿದ್ದೀನಿ. ಆ ಸೋಡಿಯಂ ಕ್ಲೋರೈಡ್ಗೆ ನಾನೀಗ ಸಲ್ಫರಿಕ್ ಆಮ್ಲವನ್ನ ಹಾಕ್ಬೇಕಾಗುತ್ತೆ. ಸಲ್ಫರಿಕ್ ಆಮ್ಲ ಹಾಕ್ಬಿಡಿ. ಹಾಕಿದ ತಕ್ಷಣ ಮುಚ್ಚಿಬಿಡ್ಬೇಕು, ಕ್ಲೋಸ್ ಮಾಡಬೇಕು. ಆವಾಗ ಏನಾಗುತ್ತೆ, ಈ ನಿರ್ಗಮನದ ಮೂಲಕ ಒಂದು ಅನಿಲ ಉತ್ಪತ್ತಿ ಆಗುತ್ತೆ. ಆ ಉತ್ಪತ್ತಿ ಅಂತ ಅನಿಲವನ್ನ ನಾವು ಈ ನೀಲಿ ಲಿಟ್ಮಸ್ ಕಾಗದದಿಂದ ಪರೀಕ್ಷೆ ಮಾಡಬೇಕಾಗುತ್ತೆ. ನೀಲಿ ಲಿಟ್ಮಸ್ ಕಾಗದ ತಗೋಬೇಕಾಗುತ್ತೆ. ಸರ್, ನೀಲಿ ಲಿಟ್ಮಸ್ ಕಾಗದ ತಗೋತಾ ಇದ್ದೀನಿ. ಸೊ ನೀಲಿ ಲಿಟ್ಮಸ್ ಕಾಗದ ತಗೊಂಡ್ಬಿಟ್ಟು ಒಂದು ಕಾಗದವನ್ನ ತಗೊಂಡ್ಬಿಟ್ಟು ಅದು ಒಣಗಿರ್ಲಿ, ಶುಷ್ಕವಾದಂತ ನೀಲಿ ಲಿಟ್ಮಸ್ ತೆಗೆದಿಡೋಣ ಇಲ್ಲಿ ಹೊರಗಡೆ. ಇದು ಶುಷ್ಕವಾಗಿದೆ. ನೆಕ್ಸ್ಟ್ ಇನ್ನೊಂದು ಲಿಟ್ಮಸ್ ಕಾಗದ ತಗೊಂಡ್ಬಿಟ್ಟು ಅದನ್ನ ತೇವಮಯ ಮಾಡ್ಕೊಳ್ಳೋಣ. ಸೊ ಇದು ವಾಚ್ ಗ್ಲಾಸಲ್ಲಿ ನೀರು ತಗೊಂಡಿದ್ದೀನಲ್ಲ, ಅದರಲ್ಲಿ ತೇವಮಯವಾಗಿ ಇಟ್ಕೊಂಡಿದ್ದೀನಿ. ಎಚ್ಚರಿಕೆಯಿಂದ ನಾವು ಹಾಕ್ಬೇಕಾಗುತ್ತೆ. ನೋಡಿ, ಈಗ ನಾನು ಎಚ್ಚರಿಕೆಯಿಂದ ನೋಡಿ, ಅನಿಲ ಬರ್ತಾ ಇದೆ, ಇಲ್ಲೊಂದು ಅನಿಲ ಬರ್ತಾ ಇದೆ. ಸೊ ಅನಿಲಕ್ಕೆ ನಾನೀಗ ಒಣಗಿದ ಸಲ ಅನಿಲ ಉತ್ಪತ್ತಿ ಆಗ್ತಾ ಇದೆ. ಒಣಗಿದ ಲಿಟ್ಮಸ್ ಕಾಗದವನ್ನ ಇಡ್ತಾ ಇದ್ದೀನಿ. ಲಿಟ್ಮಸ್ ಕಾಗದ ಕೆಂಪಾಯ್ತಾ? ಕೆಂಪಾಗ್ಲಿಲ್ಲ. ಓಕೆ, ಈಗ ಅದೇ ಹಸಿ ಅಥವಾ ಒದ್ದೆಯಾದಂತಹ ಇದನ್ನ ಇಟ್ಕೊಳ್ತೀನಿ. ಅವಾಗ ಏನಾಗುತ್ತೆ ನೋಡುತ್ತಾ ಗಮನಿಸಿ. ಸೊ ಗಮನಿಸಲಿ, ಏನಾಯ್ತು? ಏನಾಯ್ತು? ನೀಲಿ ಲಿಟ್ಮಸ್ ಏನಾಯ್ತು? ಕೆಂಪಾಯ್ತು. ಹಾಗಾದ್ರೆ ಅದೇ ಒಣಗಿನ ಲಿಟ್ಮಸ್, ಶುಷ್ಕವಾದಂತ ಲಿಟ್ಮಸ್ ಕೆಂಪಾಗಲಿಲ್ಲ. ಆದ್ರೆ ಅದೇ ಒದ್ದೆ ಅಂತ ಲಿಟ್ಮಸ್ ಏನಾಗಿದೆ? ಕೆಂಪಾಯ್ತು. ಕಾರಣ ಏನಿರ್ಬೋದು ಅಂದ್ರೆ, ಇಲ್ಲಿ ಏನು HCl ಅನಿಲ ಉತ್ಪತ್ತಿ ಆಗುತ್ತಲ್ಲ, ಆ HCl ಅನಿಲ ಉತ್ಪತ್ತಿಯಾಗಿ ಅದು H plus ಮತ್ತು Cl minus ಆಗ್ಬೇಕಂದ್ರೆ ಅಲ್ಲಿ ಏನು ಏನು ಉಪಸ್ಥಿತಿ ಇರ್ಬೇಕಾಗುತ್ತೆ? ನೀರು ಉಪಸ್ಥಿತಿ ಆಗಿರ್ಬೇಕಾಗುತ್ತೆ. ಇಲ್ಲಿ ನೀರು ಉಪಸ್ಥಿತಿ ಇರೋದ್ರಿಂದ ಏನಾಗಿದೆ? ನೀಲಿ ಲಿಟ್ಮಸ್ ಕೆಂಪಾಗಿದೆ. ಹಾಗಾದ್ರೆ ಇಲ್ಲಿ ಒಣಗಿರ್ತಕ್ಕಂತಹ ಒಂದು ಲಿಟ್ಮಸ್ ಕಾಗದ ಹಿಡಿದಾಗ ಅದು ಕೆಂಪಾಗುದಿಲ್ಲ. ಕಾರಣ ಏನಿರ್ಬೋದು? ಅಲ್ಲಿ ಅಯಾನುಗಳು ವಿಭಜನೆ ಆಗ್ಬೇಕಲ್ಲ, ಅದು ಅಯಾನುಗಳು ವಿಭಜನೆ ಆಗ್ಬೇಕಂದ್ರೆ ನೀರಿನ ಅವಶ್ಯಕತೆ ಇದೆ. ಸೊ ನೀರಿನ ಸಾನ್ನಿಧ್ಯದಲ್ಲಿ ಮಾತ್ರ HCl ಅನಿಲ H plus ಮತ್ತು Cl minus ಅಯಾನುಗಳಾಗಿ ವಿಭಜಿಸಲ್ಪಡುತ್ತೆ. ಆ ವಿಭಜಿಸಲ್ಪಟ್ಟಾಗ ಮಾತ್ರ ಅದೇನಾಗುತ್ತೆ? ನೀಲಿ ಲಿಟ್ಮಸ್ ಕೆಂಪಾಗಿ ಪರಿವರ್ತನೆ ಆಗ್ತಾ ಇದೆ. ಇದರ ಅರ್ಥ ಏನಪ್ಪ ಅಂದ್ರೆ, ಅಲ್ಲಿ HCl ಅನಿಲ ಇರ್ತಂತ H plus ಅಯಾನುಗಳು ವಿಭಜಿಸಬೇಕಂದ್ರೆ ಯಾವುದರ ಅವಶ್ಯಕತೆ ಇದೆ? ನೀರಿನ ಅವಶ್ಯಕತೆ. ಅಂದ್ರೆ ಯಾವಾಗಲೂ ಕೂಡ H plus ಒಂಟಿ ಆಗಿರೋದಿಲ್ಲ, ನೀರಿನ ಅಣು ಜೊತೆ ಸೇರ್ಬಿಟ್ಟು H3O+ ಆಗುತ್ತೆ. ಅಂದ್ರೆ ಅದಕ್ಕೆ ನಾವೇಂತೀವಿ? ಹೈಡ್ರೋನಿಯಂ ಅಯಾನು. ಅಂದ್ರೆ ಹೈಡ್ರೋನಿಯಂ ಅಯಾನ್ ಎಲ್ಲಿ ಉಂಟಾಗುತ್ತೋ ಅದು ನೀಲಿ ಲಿಟ್ಮಸ್ ಕೆಂಪಾಗುತ್ತೆ. ಹೈಡ್ರೋನಿಯಂ ಅಯಾನು ಇಲ್ಲಿ ಉಂಟಾಗೋದಿಲ್ಲ, ಯಾಕಂದ್ರೆ ನೀರಿಲ್ಲ, ಇಲ್ಲಿ ವಿಭಜನೆ ಆಗೋದಿಲ್ಲ. ಇದರಿಂದ ಅದೇನಾಗಲ್ಲ, ಕೆಂಪಾಗೋದಿಲ್ಲ. ಅದು ಈ ಒಂದು ಚಟುವಟಿಕೆ ನಾವೇನ್ ತಿಳ್ಕೊಬೋದು ಅಂದ್ರೆ, HCl ಅನಿಲವು H plus ಮತ್ತು Cl minus ಅಯಾನುಗಳಾಗಿ ವಿಭಜಿಸಬೇಕಂದ್ರೆ ಅಲ್ಲಿ ನೀರಿನ ಅವಶ್ಯಕತೆ ಇದೆ ಅನ್ನೋದು ನಮ್ಗೆ ಇದರಿಂದ ಗೊತ್ತಾಗುತ್ತೆ. ಮತ್ತು ಅಯಾನುಗಳು ವಿಭಜಿಸಲ್ಪಡ್ಬೇಕು. ಅಯಾನುಗಳ ವಿಭಜನೆ ಯಾವಾಗುತ್ತಾ? ನೀರಿನ ಸಾನ್ನಿಧ್ಯದಲ್ಲಿ ಮಾತ್ರನೇ ಅಯಾನುಗಳ ವಿಭಜನೆ ಆಗುತ್ತೆ ಅನ್ನೋದು ನಾವು ಕೂಡ ತಿಳ್ಕೊಳ್ಬೋದಾಗಿದೆ. ಓಕೆನಾ? ಧನ್ಯವಾದಗಳು.